ಲಾಸ್ಟ್ ವಿಡಿಯೋ ಏನಿದೆ ಅದನ್ನು ಯೂಟ್ಯೂಬೇ ಎಲ್ಲ ಕಡೆ ರೆಕಮೆಂಡ್ ಮಾಡ್ತಿದೆ ಅಂತ, because of thumbnail. ಅಲ್ಲಿ ಅಯ್ಯೋ ಅಲ್ಲಿ ಗಾಡಿನೇ ಇಲ್ವಲ್ಲಯ್ಯ, ಮುಂದೆ ಯಾಕೆ ಕಾರ್ ನೋಡಿತೀಯಾ? ಸಪೋರ್ಟ್ ಮಾಡಿದ್ದು ನನ್ನ ಫ್ರೆಂಡ್ ಒಬ್ಬ, ಅವ್ನು ಬೇರೆ ಯಾರು ಅಲ್ಲ. 110 ನೋಡಿ. ಹಲೋ ವೀಕ್ಷಕರೇ, welcome back to ಮತ್ತೊಂದು ವ್ಲಾಗ್ಗೆ. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರ ಅಂತ. And thank you so much. ಮತ್ತೊಂದು ವ್ಲಾಗ್ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರು ಥಂಬ್ನೈಲ್ ಚೆನ್ನಾಗಿದೆ, ಯಾರು ಎಡಿಟ್ ಮಾಡಿದ್ದು ಅಂತ. ಆಬ್ವಿಯಸ್ಲಿ ನಾನೇ ಎಡಿಟ್ ಮಾಡೋದು ಗುರು, ಯಾರೂ ಇಲ್ಲ ನನ್ನ ಜೊತೆ. ಬಟ್ ಸಪೋರ್ಟ್ ಅಂತ ಬಂದರೆ ಒಬ್ಬ ಇದ್ದಾನೆ. ಅದೇನೇ ನಂಗೆ ಕನ್ಫ್ಯೂಷನ್ ಇದ್ದರು ಅಥವಾ ಯಾವ ಥರ ಬೇಕಾ ನಂಗೆ ಕ್ಲಾರಿಫಿಕೇಷನ್ ನನಗೆ ಸಿಗಲಿಲ್ಲ ಅಂದರೆ ಅವ್ನಿಗೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ, ಅವ್ನು ತುಂಬಾ ಹೆಲ್ಪ್ ಮಾಡ್ತಾನೆ ನನಗೆ. The topic is ಇವತ್ತಿನ ಬ್ಲಾಗಿನ ವಿಷಯ ಏನಂದರೆ, ಇವತ್ತು ನನ್ನ ಬೈಕಿನ ಸರ್ವೀಸು ಮಾಡಿಸ್ಬೇಕಾಗಿದೆ. Because ಮಳೆಗಾಲ ಶುರು ಆಯಿತು. ನಾನು ಹೇಳ್ದಂಗೆ ಫಸ್ಟ್ ಬ್ಲಾಗಲ್ಲೇ, ನಾನು ಆ್ಯಕ್ಚುಲಿ ಫಸ್ಟ್ ಬ್ಲಾಗು ಅಲ್ಲ, ಅನ್ಬಾಕ್ಸಿಂಗ್ ಬ್ಲಾಗಲ್ಲೇ ಹೇಳಿದ್ದೆ, ತುಂಬಾ ವಿಡಿಯೋಗಳು ಬರೋದಿದೆ ಫ್ಯೂಚರಲ್ಲಿ, ಮಾನ್ಸೂನ್ ವ್ಲಾಗ್ಸ್ ಎಲ್ಲ. ಸೊ ಅದಕ್ಕಂತ ಇದು ರೆಡಿ ಮಾಡ್ಕೊಬೇಕು. ಬೈಕ್ ಫಸ್ಟ್ ರೆಡಿ ಆಗಿದ್ರೆ ತಾನೇ ನಾನು ಬ್ಲಾಗ್ ಮಾಡೋಕೆ ಹೋಗೋದು. ಅದಕ್ಕೆ ನಾನು ಇದನ್ನು ಪರ್ಫೆಕ್ಟಾಗಿ, ಇದಕ್ಕೆ ಚೈನ್ ಸ್ಪಾಕೆಟ್ ಹೋಗಿದೆ ಗುರು, ಅದಕ್ಕಂತ ನನ್ನ ಮೇಯ್ನ್ ಟೆನ್ಷನ್ನು. ಚೈನ್ ಸ್ಪಾಕೆಟ್ ಹೋಗಿದೆ, ಇಂಜಿನಲ್ಲಿ ಕೂಡ ಆಲ್ಮೋಸ್ಟ್ ಲೈಕ್ ಇವಾಗ ಎಷ್ಟಂದರೆ ಇನ್ನೂ 100 ಕಿಲೋಮೀಟ್ರೇನೋ ಅಷ್ಟೇ ಅದು ಸವಿಯುತ್ತೆ. ಸೊ ಇವತ್ತು full service, complete bike service ಮಾಡಿ ರೆಡಿ ಮಾಡಿಕೊಂಡ್ರೆ 2,500-3,000 ಕಿಲೋಮೀಟ್ರ್ವರೆಗೂ ಏನು ಟೆನ್ಷನ್ ಇರಲ್ಲ. ನಾನು ಫಸ್ಟ್ ಪ್ಲ್ಯಾನ್ ಮಾಡಿದ್ದು ರಿಪ್ಪನ್ಪೇಟೆ ಶೋರೂಮ್ಗೆ, ಅಲ್ಲಿ ಪಲ್ಸರ್ ಶೋರೂಮ್ ಇದೆ, ಸರ್ವಿಸ್ ಸೆಂಟ್ರು. ನಾನು 2 ಡೇಸ್ ಬ್ಯಾಕ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದೆ, ನಂಬರ್ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಸುಪ್ರೀಂ ಬಜಾಜು ಶಿವಮೊಗ್ಗ ಅವ್ರಿಗೆ, ಆಂಟಿ ಅರ್ಜೆಂಟಲ್ಲಿದ್ದಾರೆ, ಸೊ ಯಾ, ಅವ್ರ ನಂಬರ್, ಓ ಕುದುರೆಗಳೆಲ್ಲ ಬಿಟ್ಬಿಟ್ಟಿದ್ದಾರೆ, ಬರೀ ಹಸುಗಳು ಕಾಣ್ತಾ ಇತ್ತು, ಕುದುರೆಗಳು ಕೂಡ ಇದೆ. ವಾವ್. ಉಪ್ಪಿನಪೇಟೆ ಅವ್ರ ನಂಬರ್ ಸಿಕ್ತು, ಬಟ್ ಅವ್ರು ಕಾಂಟ್ಯಾಕ್ಟ್ ಮಾಡುವಾಗ ಅವರು ಹೇಳಿದ್ರು, ಸರ್ ನಿಮ್ಮ ಬೈಕ್ ಏನೋ ರೆಡಿ ಆಗುತ್ತೆ, ಬಟ್ ನಿಮ್ಮ ಬೈಕ್ ಪಾರ್ಟ್ಸ್ ಏನಿದೆ ಚೈನ್ ಸ್ಪಾಕೆಟು ಅದು ನಮ್ಮ ಹತ್ರ ಸ್ಟಾಕ್ ಇಲ್ಲ, ಅದನ್ನು ಸಾಗರದಿಂದ ತರಿಸ್ಬೇಕು, ಸಾಗರದವರೇ ಪ್ರೊವೈಡ್ ಮಾಡೋದು ಪ್ರಾಡಕ್ಟ್ಸ್ ಅಂದರು. ಇವಾಗ ಅದು ಬರೋಕೆ ಒಂದು ದಿವಸ ಬೇಕಂತೆ. ನನಗೆ ಇಮ್ಮಿಡಿಯೇಟ್ಲಿ ಇವತ್ತೇ ಸರ್ವಿಸ್ ಆಗಬೇಕು ಕಂಪ್ಲೀಟು. ಏನಕ್ಕಂದರೆ ನಾನು ಇದಕ್ಕಂತಾನೆ ಲೀವ್ ಹಾಕಿರೋದು ಕೆಲಸಕ್ಕೆ. ಇವತ್ತು ಈ ಕೆಲಸ ಮುಗಿದಿಲ್ಲ ಅಂದರೆ ನನಗೆ ಮತ್ತೆ ಲೀವ್ ಹಾಕ್ಕೊಂಡು ವ್ಲಾಗ್ ಎಲ್ಲ ಮಾಡೋಕ್ಕೆ ಟೈಮ್ ಇರೋಲ್ಲ. ಅದಕ್ಕೆ ತಾನೇ ನಾನು ವೀಕ್ಲಿ ಟ್ವೈಸು ಅಥವಾ ವೀಕ್ಲಿ ಒನ್ಸ್ ವ್ಲಾಗ್ ಹಾಕ್ತಾ ಇರೋದು. ಟೈಮ್ ಅಡ್ಜಸ್ಟ್ ಮಾಡಿ ಮರ್ಜ್ ಮಾಡಿ ನಾನು ಆ ಬೇಸಿಕ್ ರೀಸನ್ ಇಟ್ಕೊಂಡು ನಾನು ಇವತ್ತು ಅಲ್ಲಿ ಅವೈಲೇಬಲ್ ಇಲ್ಲ ಅಂದಿದ್ದಕ್ಕೆ ನಾನು ತೀರ್ಥಹಳ್ಳಿಗೆ ಹೋಗಿದ್ದು. ಏನಕ್ಕಂದರೆ ತೀರ್ಥಹಳ್ಳಿ ಶೋರೂಮ್ಗೂ ಸ್ವಲ್ಪ ನನಗೂ ಆಗಿ ಬರೋಲ್ಲ, ಅಜಗಜಾಂತರ. ಲಾಸ್ಟ್ ಟೈಮ್ ಸ್ವಲ್ಪ ಸೀನ್ ನಡೆದಿತ್ತು ಬೈಕಿನ ವಿಷಯದಲ್ಲೇ, ಬಟ್ ಸುಮಾರು ವರ್ಷ ಕಳೆದಿದೆ. ಸೊ ಈ ಸತಿ ಆದರೂ ಅವರು ಅದನ್ನೆಲ್ಲ ಮರೆತು ಹೊಸ ಲೇಬರ್ಸ್ನ ಇಟ್ಕೊಂಡು ಕೆಲಸ ಆದರೂ ಚೆನ್ನಾಗಿ ಮಾಡಿಕೊಡ್ತಾರಾ ಅಂತ ನೋಡೋಣ. ಲಾಸ್ಟ್ ಟೈಮು ಸರ್ವೀಸಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು, ಕರೆಕ್ಟಾಗಿ ವರ್ಕರ್ಸ್ ಯಾರು ಸಪೋರ್ಟ್ ಮಾಡಿರಲಿಲ್ಲ. ಈ ಸತಿ ನೋಡೋಣ, ಒಂದು ನಂಬಿಕೆ ಇಟ್ಟು ಹೋಗ್ತಿದ್ದೀನಿ, ಲಾಸ್ಟ್ ಟೈಮ್ ಥರ ರಿಪೀಟ್ ಮಾಡಲ್ಲ ಇವರು ಅಂತ. ಸೊ ಯಾ, ಥಮ್ಸ್ ಅಪ್. ನೋಡೋಣ ಇವತ್ತೇನಾಗುತ್ತೆ ಶೋರೂಮಲ್ಲಿ. ಫಸ್ಟ್ ವ್ಲಾಗ್ ಮೋಟೋ ವ್ಲಾಗ್ ಮಾಡುವಾಗ ನಾನು ಈ ರೂಟಿಂದ ನಿಮ್ಗೆ ತೀರ್ಥಹಳ್ಳಿ ಕರ್ಕೊಂಡೋಗಿದ್ದೆ. ಇದು ಶಾರ್ಟೆಸ್ಟ್ ವೇ, ಶಾರ್ಟ್ ಕಟ್ಟು ಲೆಫ್ಟ್ ಸೈಡಿಂದ. ಬಟ್ ಇವತ್ತು ನಾವು ಈ ರೂಟಲ್ಲಿ ಹೋಗಲ್ಲ, ಸ್ಟ್ರೈಟ್ ಹೋಗ್ತೀವಿ ಆರ್ಗ ಮೇಲೆ. ಸೊ ಆ ಸೀನರಿ ಕೂಡ ಸ್ವಲ್ಪ ಚೆನ್ನಾಗಿದೆ. ಅದೇ ಗ್ಯಾಪಲ್ಲಿ ನಿಮಗೆ ನೇಚರ್ ಬಗ್ಗೆ ಮಾತಾಡಿದ್ರೆ ಈ ಥರನೂ ಕಾಣುತ್ತೆ ನಿಮಗೆ. ಎಲ್ಲ ಕಡೆ ಸ್ವಲ್ಪ ಡ್ಯಾಮೇಜ್ಗಳು ನಡೀತಾ ಇದ್ದಾವೆ, ಅದೇನಕ್ಕಂತ ಗೊತ್ತಿಲ್ಲ. ಕೇಳಿದ್ರೆ ಪ್ರೋಗ್ರೆಸ್ ಅಂತಾರೆ, ಅದಕ್ಕೆ ನಾವು ಕೇಳೋಕೆ ಹೋಗಲ್ಲ, ನಮ್ಗೆ ಯಾಕೆ ಬೇಕು?
ನಿಮ್ಗೆ ಯಾಕೆ ಬೇಕದು?
ಸೊ ಲಾಸ್ಟ್ ವಿಡಿಯೋದು ಆಲ್ಗೋರಿದಮ್ನಿಂದ ನನಗೆ ಗೊತ್ತಾಯಿತು, ಯೂಟ್ಯೂಬೇ ನನ್ನ ವಿಡಿಯೋನ ಲಾಸ್ಟ್ ವಿಡಿಯೋ ಏನಿದೆ ಅದನ್ನು ಯೂಟ್ಯೂಬೇ ಎಲ್ಲ ಕಡೆ ರೆಕಮೆಂಡ್ ಮಾಡ್ತಿದೆ ಅಂತ. Because of thumbnail. ಆ ತಮ್ನೇಲಿಂದಾನೇ ಅದು ಅಟ್ರಾಕ್ಟಿವ್ ಮಾಡ್ತಿದೆ ಅಂತಲೇ ಯೂಟ್ಯೂಬ್ ಕೂಡ ಪ್ರಮೋಟ್ ಮಾಡ್ತಿದೆ ನನ್ನ ವಿಡಿಯೋನ. ನನ್ನ ತಮ್ನೇಲ್ ಎಡಿಟ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ದು ನನ್ನ ಫ್ರೆಂಡ್ ಒಬ್ಬ, ಅವ್ನು ಬೇರೆ ಯಾರು ಅಲ್ಲ, Samartha. So thank you Samartha for being there. ಏನಕ್ಕಂದರೆ edit ಮಾಡೋದೆಲ್ಲ ನಾನೇ, ವಿಡಿಯೋಯಿಂದ ಹಿಡಿದು photo, picture, colour grading, each and everything ನಾನೇ ಮಾಡೋದು. ಬಟ್ ಒಂದು ಐಡಿಯಾ ಬೇಕಾಗಿರುತ್ತೆ ಒಬ್ಬನಿಗೆ. ಲೈಕ್ ನಾನು ಸ್ಟಾರ್ಟಿಂಗಲ್ಲಿ ಮಾಡೋದಿದ್ರೆ ಎಡಿಟಿಂಗು ಫಸ್ಟ್ ನಂಗೆ ಡೌಟ್ ಬರುತ್ತೆ, ಯಾವ ಥರ ಮಾಡಿದ್ರೆ ಜನ ಒಪ್ಕೊತಾರೆ. ಅದರಿಂದ ನಾನು ಅವನು ಕಾಂಟ್ಯಾಕ್ಟ್ ಮಾಡ್ತೀನಿ. ನಾನು ಯಾವಾಗ ವಿಡಿಯೋ ಮಾಡಿದ್ರು ಕೂಡ ಅವ್ನು ಡಿಸ್ಟರ್ಬ್ ಮಾಡ್ತೀನಿ ನಾನು ಬೇಕಂತಾನೆ, ಈ ಥರ ಸ್ಟಾರ್ಟ್ ಮಾಡಿದ್ದೀನಿ, ನನಗೆ ಈ ಥರ ಐಡಿಯಾ ಬರ್ತಿಲ್ಲ, ನಿನ್ನ ಪ್ರಕಾರ ಏನಂತ ಹೇಳು ಅಂದರೆ. ಸೊ ಅವ್ನು ಹೆಲ್ಪ್ ಮಾಡೋದ್ರಿಂದ ನಾನು ಇನ್ನಷ್ಟು ಪರ್ಫೆಕ್ಟ್ ಆಗಿದ್ದೀನಿ ಎಡಿಟಿಂಗಲ್ಲಿ. So yeah, big thanks to Samartha.
ಸೊ ಇಲ್ಲೇ ಬಂದ್ವಿ, ಇಲ್ಲಿ ಕಾಣಿಸ್ತಿದೆ ಲೆಫ್ಟ್ ಸೈಡಲ್ಲಿ ನಿಮಗೆ ಕಾಣಿಸ್ಬೋದು ಪಾಪ್ಯುಲರ್ ಮೋಟಾರ್ಸ್. ನೋಡೋಣ ಎಷ್ಟು ಪಾಪ್ಯುಲರ್ ಅಂತ. ಬೈಕು ಮೇಲ್ಗಡೆ ತೊಗೊಂಡೋಗ್ತಾರೆ ಅವರೇ. ಅದ್ರ ಮುಂಚೆ ನಾನು ಹೋಗ್ಬಿಟ್ಟು ಇಲ್ಲಿ ಬೈಕ್ನ ಪಾರ್ಕ್ ಮಾಡಬೇಕು. ಎಲ್ಲಿ ಪಾರ್ಕ್ ಮಾಡೋದು ಫಸ್ಟ್ ಹೇಳಿದ್ರೆ ವೇಸ್ಟ್ ಆಫ್ ಟೈಮ್. ಏನಕ್ಕಂದರೆ ಮೇಲ್ಗಡೆ ನಿಮ್ಗೆ ಗೊತ್ತಾಗುತ್ತೆ ಅದು ಯಾವ ಥರ ಇದೆ ರೂಟು ಅಂತ, ತೋರಿಸ್ತೀನಿ ಮುಂದೆ. ಸೊ ಬನ್ನಿ.
A few moments later.